ಶಿವಯೋಗಿ ಸಿದ್ದರಾಮರ ಕೊಡುಗೆ ಅಪಾರ: ಎಚ್.ಡಿ. ನಿಂಗಾರೆಡ್ಡಿ. ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಬುಧವಾರ ಕಾಯಕ ಯೋಗಿ ಶರಣ ಶ್ರೀ ಸಿದ್ದರಾಮೇಶ್ವರರ ಜಯಂತಿಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಆಚರಿಸಲಾಯಿತು. ಶರಣ ಸಿದ್ದರಾಮೇಶ್ವರರ ಜಯಂತಿ ಆಚರಿಸಿ ಮಾತನಾಡಿದ ಶಾಲೆಯ ಶಿಕ್ಷಕಿ ಎಚ್.ಡಿ. ನಿಂಗಾರೆಡ್ಡಿ ಅವರು, ಕ್ರಿಸ್ತ ಶಕ 12ನೇ ಶತಮಾನದ ಪ್ರಮುಖ ವೀರಶೈವ ಶರಣರು ಮತ್ತು ಕನ್ನಡದ ಕವಿ ಸಿದ್ದರಾಮೇಶ್ವರರು ಸುಮಾರು ಕ್ರಿಸ್ತಶಕ 1150ರ ಕಾಲದವರು. ಅವರು ಮಹಾರಾಷ್ಟ್ರದ ಸೊಲ್ಲಾಪುರ ನಗರದಲ್ಲಿ ಜನಿಸಿದರು. ಅವರ ತತ್ವಶಾಸ್ತ್ರವು ಮಾನವ ಕುಲಕ್ಕೆ ಸೇವೆ ಸಲ್ಲಿಸುವುದು ಮತ್ತು ಶಿವಯೋಗದ ಮಾರ್ಗವಾಗಿತ್ತು. ಕಾಯಕವೇ ಕೈಲಾಸ ತತ್ವದಡಿ ವಚನ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ಅವರದು. ಬಸವಣ್ಣನವರ ನೇತೃತ್ವದ ಶರಣ ಚಳವಳಿಯಲ್ಲಿ ಪ್ರಮುಖರಾಗಿ ಭಾಗವಹಿಸಿದ್ದರು. ಅವರು 68,000 ವಚನಗಳನ್ನು ಬರೆದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಪ್ರಸ್ತುತ 1379 ವಚನಗಳು ಲಭ್ಯವಾಗಿ ಕಂಡುಬರುತ್ತಿವೆ. ವಚನಗಳ ಮಹತ್ವ: ಬಸವಣ್ಣ, ಅಲ್ಲಮಪ್ರಭು, ದೇವರ ದಾಸಿಮಯ್ಯ ಮತ್ತು ಚನ್ನಬಸವಣ್ಣನವರ ಜೊತೆಗೆ ಸಿದ್ದರಾಮೇಶ್ವರರು ಅತ್ಯಂತ ವಚನ ಕವಿಗಳಲ್ಲಿ ಒಬ್ಬರು. ಅವರ ವಚನಗಳು ಜಾತಿ ಮತ್ತು ಲಿಂಗ ತಾರತಮ್ಯದಂತಹ ಮೂಢನಂಬಿಕೆಗಳನ್ನು ತಿರಸ್ಕರಿಸುತ್ತವೆ ಮತ್ತು ವೈಯಕ್ತಿಕ ಅನುಭವದ ಮೂಲಕ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಒತ್ತು ನೀಡುತ್ತವೆ. ಸಮಾಜ ಸೇವೆ ಸೊನ್ನಲಿಗೆಯಲ್ಲಿ ಜನರನ್ನ ಒಗ್ಗೂಡಿಸಿ ಕೆರೆಕಟ್ಟೆ, ಬಾವಿ ಮತ್ತು ಅರವಟ್ಟಿಗೆಗಳಂತಹ ಸಮುದಾಯದ ಕೆಲಸಗಳನ್ನು ಮಾಡುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಸಾಹಿತ್ಯ ಸಂರಕ್ಷಣೆ, ವಚನ ಸಾಹಿತ್ಯವನ್ನು ವಿನಾಶದಿಂದ ರಕ್ಷಿಸುವಲ್ಲಿ ಸಿದ್ದರಾಮರು ನೆರವಾದರು. ಅಂತಹ ಮಹಾಶರಣರ ಜಯಂತಿ ಆಚರಿಸುವ ಮೂಲಕ ಶರಣರ ಜೀವನವನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳೋಣ ಎಂದರು. ಜಯಂತಿಯ ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕರಾದ RM Shirahatti, RK Upanal, LA Barnakar, Netravati Kumbar ಸೇರಿದಂತೆ ಶಾಲೆಯ ಎಲ್ಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV4, Lakshmeshwar.